ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಮಹಾ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ತಾಂತ್ರಿಕ ಅಂತಕ್ಕಂಥದ್ದು ಅಥರ್ವಣ ವೇದದಲ್ಲಿ ಬರುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಈ ತಾಂತ್ರಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಚಾರದಲ್ಲಿ ಯಾವತ್ತು ತಾಂತ್ರಿಕದಿಂದಲೇ ಅದನ್ನ ಪರಿಹಾರ ಮಾಡ್ಬೇಕಾಗತ್ತೆ. ವಜ್ರವನ್ನ ವಜ್ರದಿಂದಲೇ ಮಾಡ್ಬೇಕು ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಈ ತಾಂತ್ರಿಕ ವಿಚಾರಗಳಲ್ಲಿ ಅಥರ್ವಣ ವೇದ ಪ್ರಯೋಗದ ಜೊತೆಗೆ ತಾಂತ್ರಿಕ ಬೀಜಾಕ್ಷರ ಮಂತ್ರಗಳನ್ನ ಹೊಂದಿರತಕ್ಕಂಥ ಪ್ರಯೋಗಗಳು ಬಹಳ ಒಂದು ಅನುಕೂಲ ಅಭಿವೃದ್ಧಿಯನ್ನ ಕೊಡುತ್ತೆ. ಅಂತಹ ಒಂದು ವಿಚಾರದಲ್ಲಿ ವಿಶೇಷವಾಗಿ ಈ ನಾವು ನಡೆಸುವಂತಹ ಒಂದು ಕೆಲಸ ಕಾರ್ಯಗಳಲ್ಲಿ ಜಾಸ್ತಿಯಾಗಿ ತಂತ್ರಗಳನ್ನ ನಾವು ಬಳಸುವಂಥದ್ದು ಇರುತ್ತೆ. ಅಂತಹ ತಂತ್ರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ದೇವಿಯರು, ಯಕ್ಷಿಣಿ ದೇವಿ ಆಗಿರ್ಬೋದು, ಯೋಗಿನಿ ದೇವಿ ಆಗಿರ್ಬೋದು, ಪ್ರತ್ಯಂಗಿರ ಇರ್ಬೋದು, ಬಗಲಾಮುಖಿ ಇರ್ಬೋದು, ದಕ್ಷಿಣಾಕಾಳಿ ಇರ್ಬೋದು, ಮಹಾಸತಿ ಇರ್ಬೋದು, ಈ ತರ 8 ದೇವಿಯರು. ಆ 8 ದೇವಿಯರನ್ನ ತಾಂತ್ರಿಕ ರೀತಿಯಲ್ಲಿ ಗಿಡಮೂಲಿಕೆಗಳನ್ನ ತಂದು ಆ ಗಿಡಮೂಲಿಕೆಗಳಿಗೆ ತಾಂತ್ರಿಕ ಶಕ್ತಿಯನ್ನ ಕೊಟ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ದಿನದಲ್ಲಿ ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಹೋಮ ಅಷ್ಟಮಹಾಕಾಳಿ ಹೋಮ ಅಥವಾ ಅಷ್ಟಮಹಾಕಾಳಿ ಯಜ್ಞ. ನಾವು ಕೊಡುವಂತಹ ಯಜ್ಞಕ್ಕೆ ಹವಿಸ್ ಇರ್ಬೋದು, ಮಾಡುವಂತಹ ದಾನ ಇರ್ಬೋದು, ಇದೆಲ್ಲವೂ ಕೂಡ ಆ ದೇವಿಯರ ಒಂದು ಪ್ರಸನ್ನತೆಗೆ ಕಾರಣ ಆಗಿ ಬಹಳವಾಗಿ ಅನುಕೂಲವಾಗುವಂತಹ ಒಂದು ಸುಸಂದರ್ಭ ಈಗ ಬಂದಿದೆ. ಸಾಮಾನ್ಯವಾಗಿ ನಾವು ಯಜ್ಞಗಳನ್ನ ಜಾಸ್ತಿಯಾಗಿ ಯಾರಿಗೂ ಪ್ರಿಫರ್ ಮಾಡಲ್ಲ. ಮಾಡಿದ್ರೆ ಅವರ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಕ್ಲಿಯರೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಏನೋ ಒಂದಷ್ಟು ದುಡ್ಡನ್ನ ಖರ್ಚು ಮಾಡ್ತೀವಿ, ಒಂದಷ್ಟು ಅನುಕೂಲ ಆಗತ್ತೆ ಅಂದಾಗ ಅದರಲ್ಲೇನು ತಪ್ಪಿರೋದಿಲ್ಲ. ಸುಮ್ಸುಮ್ನೆ ನಾವು ಏನೋ ಒಂದು ಮಾಡ್ತೀವಿ, ನಮ್ಗೆ ಸಂಬಂಧನೇ ಇಲ್ಲ ಅಂದಾಗ ನಾವು ಮಾಡಿದ್ದು ಕೂಡ ಅದು ವೇಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ಈ ಅಷ್ಟಮಹಾಕಾಳಿ ಯಜ್ಞದಲ್ಲಿ 8 ದೇವಿಯರಿಗೆ 8 ತರದ ಪ್ರಸಾದ, 8 ತರದ ಬಟ್ಟೆ, 8 ತರದ ವಿಶೇಷವಾಗಿರ್ತಕ್ಕಂಥ ಹೋಮ, 8 ತರಹದ ಗಿಡಮೂಲಿಕೆಗಳು, 8 ತರದ ಯಂತ್ರಗಳು ಎಲ್ಲವನ್ನು ಇಟ್ಟು ಅದ್ಭುತವಾಗಿರ್ತಕ್ಕಂಥ ಹೋಮನ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಆ ದೇವಿ ಮಹಾಯಕ್ಷಿಣಿಯಿಂದ ನಮ್ಗಾಗಿರೋದ್ರಿಂದ ಈ ಒಂದು ವಿಶೇಷವಾಗಿರ್ತಕ್ಕಂಥ ಯಜ್ಞವನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಮನಸೋ ಇಚ್ಛೆ ಇರೋದ್ರಿಂದ ಇದನ್ನ ಜಾಸ್ತಿಯಾಗಿ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡದೆ ಯಾರ್ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಅವ್ರನ್ನ ಮಾತ್ರ ಕರೆಸಿ ಅವರಿಗೆ ಪರಿಹಾರವನ್ನು ಮಾಡಬೇಕು ಅಂತ ಹೇಳಿರ್ತಕ್ಕಂಥ ಒಂದು ದೇವಿಯ ವಾಣಿಯಿಂದ ನಾವು ಈ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ತಮ್ಮೆಲ್ಲರಿಗೂ ಕೂಡ ಇದರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶುಭ ಫಲಗಳು ಸಿಗ್ಲಿ. ನಿಮ್ಗೆ ಏನೇ ಒಂದು ತೊಂದರೆಗಳಿದ್ರು ಕೂಡ ಈ ಒಂದು ಹೋಮದಿಂದ ಅದನ್ನ ಬಗೆಹರಿಸ್ಕೊಳ್ಳಿ. ಜೊತೆಗೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನುಕೂಲಗಳನ್ನ ಪಡ್ಕೊಳ್ಳಿ. ಹಣಕಾಸು, ಶತ್ರುಕಾಟ, ವಿದ್ಯಾಭ್ಯಾಸ, ಮಕ್ಕಳ ಜೀವನ, ಸಂತಾನ, ಪ್ರತಿಯೊಂದು ಸಮಸ್ಯೆಗಳಿಗೂ ಅದ್ಭುತವಾಗಿರ್ತಕ್ಕಂಥ ಹೋಮ ಈ ಅಷ್ಟಕಾಳಿ ಮಹಾಯಜ್ಞ. ಇದನ್ನ ಬಹಳಷ್ಟು ಜನ ಗುರುಗಳೇ ಯಾವ್ದಾದ್ರು ಒಂದು ಯಜ್ಞ ಇದ್ರೆ ಹೇಳಿ ಮಾಡ್ಬೇಕು ಅಂತ ಹೇಳಿ ಸುಮಾರು ಜನ ಬಂದವರೆಲ್ಲ ಕೇಳ್ತಾ ಇರ್ತಾರೆ. ನೀವೇ ಬಂದು ಮಾಡಿಸ್ಕೊಳ್ಳಿ ಗುರುಗಳೇ ಅಂತ ಕೇಳ್ತಾ ಇರ್ತಾರೆ. ಇಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಸುಸಂದರ್ಭದಲ್ಲಿ ತಾಂತ್ರಿಕ ರೀತಿಯಲ್ಲಿ ನಾವು ನೋಡಿದಾಗ ಇದು ಅಷ್ಟ ಸಿದ್ಧಿಗಳನ್ನ ಕೊಡುವಂತ ಹೋಮ ಆದ್ರಿಂದ ಇದನ್ನ ಮಾಡ್ಬೇಕು ಅಂತಕ್ಕಂಥ ದೇವಿಯ ಸಂಕಲ್ಪ ಜೊತೆಗೆ ಇದನ್ನ ನಾವು ಪ್ರಾರಂಭ ಮಾಡ್ತಾ ಇದೀವಿ. ನಿಮ್ಮೆಲ್ಲರಿಗೂ ಕೂಡ ಇದರ ಒಂದು ಅವಶ್ಯಕತೆ ಇದೆ ಅಂತಕ್ಕಂಥ ಭಾವನೆ ನನಗಿದೆ. ಇದರ ಅವಶ್ಯಕತೆ ಇರ್ತಕ್ಕಂಥವ್ರು ಖಂಡಿತವಾಗ್ಲೂ ನಮ್ಮನ್ನ ಸಂಪರ್ಕ ಮಾಡಿ ಆ ಒಂದು ಹೋಮದ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳಿ. ಯಾವ ದಿವಸ ಎಷ್ಟೊತ್ತಿಗೆ ನೀವು ಯಾವ ತರದ ಒಂದು ಡ್ರೆಸ್ ಅಲ್ಲಿ ಬರಬೇಕು, ಏನೇನ್ ತರಬೇಕು, ಎಲ್ಲ ಮಾಹಿತಿನೂ ಕಂಪ್ಲೀಟ್ ಆಗಿ ನಾವು ಕೊಡ್ತೀವಿ. ಅದನ್ನ ನೋಡ್ಕೊಂಡು ನೀವು ಬಂದು ಈ ಒಂದು ಯಜ್ಞದಲ್ಲಿ ಪಾಲ್ಗೊಂಡು ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲವನ್ನ ಪಡ್ಕೊಳ್ಳಿ. ನಮಸ್ಕಾರ.